ಹಾಯ್ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನಾನು ಆಲ್ರೆಡಿ ಹಿಂದಿನ ವಿಡಿಯೋದಲ್ಲಿ ನಾನು ಅಡಿಕೆ ಸೊಸಿ ಗೋಟನ್ನ ಯಾವ ರೀತಿ ಮೊಳಕೆ ಬರ್ಸೋದು ಅನ್ನೋದನ್ನ ನಿಮ್ಮ ಜೊತೆ ಶೇರ್ ಮಾಡಿದ್ದೆ. ಈ ವಿಡಿಯೋದಲ್ಲಿ ಮೊಳಕೆ ಬಂದಿರೋ ಸೊಸಿನ ಯಾವ ರೀತಿ ಪ್ಯಾಕೆಟ್ ಮಾಡೋದು, ಅವನ್ನ ಯಾವ ರೀತಿ ಬೆಳೆಸೋದು ಅನ್ನೋದನ್ನ ಶೇರ್ ಮಾಡೋಣ ಅಂತ ಬಂದಿದ್ದೀನಿ. ಅದಕ್ಕೂ ಮುಂಚೆ ಯಾರೆಲ್ಲ ನಮ್ಮ ಯೂಟ್ಯೂಬ್ ಚಾನಲ್ನ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಆಗಿ ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿ, ಈ ವಿಡಿಯೋನ ನೋಡಿ ಅಂತ ಹೇಳ್ತಾ ಬನ್ನಿ ಇವಾಗ ಸೊಸಿನ ನಾವು ಯಾವ ರೀತಿ ತಕ್ಕೊಳೋದು ಅನ್ನೋದನ್ನ ನೋಡೋಣ. ಈ ರೀತಿ ಏತಕ್ಕೋಸ್ಕರ ಈ ರೀತಿ ದೆಬ್ಬೆ ಕಟ್ಟಿದ್ವಿ ಅಂದರೆ, ನಾವು ಎಲ್ಲಿ ಹೆಗ್ಣಗಳು ಮೊಳಕೆನೆಲ್ಲ ಕಿತ್ತಾಕುತ್ತೆ ಅಂತ ಈ ರೀತಿ ದೆಬ್ಬೆ ಕಟ್ಟಿ ಹಸಿರು ನೆಟ್ಟನ್ನು ಸುತ್ತಲೂ ಕಟ್ಟಿದ್ವಿ. ಅದರಿಂದ ಇದನ್ನು ರಿಮೂವ್ ಮಾಡಿ ಇವಾಗ ಅಡಿಕೆ ಸೊಸಿ ತೆಗಿತೀವಿ.
ನಾವು ಈ ಅಡಿಕೆ ಸಸಿ ಅಂದರೆ ಎಷ್ಟು ದಿವಸಕ್ಕೆ ಹಾಕಿದ್ದು, ಹಾಕಿ ಎಷ್ಟು ದಿವಸಕ್ಕೆ ಈ ರೀತಿ ದೊಡ್ಡ ಸಸಿ ಆಗಿದೆ ಅಂದರೆ, ನಾವು ಹತ್ತತ್ರ ಶಿವರಾತ್ರಿಗೆ ಈ ರೀತಿ ಹಾಕಿದ್ವಿ. ಅಲ್ಲಿಗೆ ಶಿವರಾತ್ರಿ ಅಂದರೆ ಫೆಬ್ರವರಿ, ಮಾರ್ಚ್, ಏಪ್ರಿಲ್, ಮೇ. ನಾವಿದನ್ನು ತೆಗಿತಾ ಇರೋದು ಜೂನ್ ಜುಲೈ ತಿಂಗಳಲ್ಲಿ. ಅದರಿಂದ ಒಂದು 4 ತಿಂಗಳಾದರೂ ಸಸಿ ಮೊಳಕೆಯಲ್ಲಿ ಇರಬೇಕು. ಜೂನ್ ಜುಲೈ ತಿಂಗಳಲ್ಲಿ ನಾವು ಇದನ್ನು ಪ್ಯಾಕೆಟ್ ಮಾಡಿದ್ದು. ನೋಡಿ ಎಷ್ಟು ಎತ್ತರ ಬಂದಿದೆ. ಇದನ್ನು ಯಾವ ರೀತಿ ಹಾಕೋದು ಅನ್ನೋದನ್ನು ಗೋಟ್ ಹಾಕ್ಬೇಕಾದ್ರೆ ನಾವು ಅಂದರೆ ಅಡಿಕೆ ಸಸಿ ಅಡಿಕೆನ ಊರಬೇಕಾದ್ರೆ ನನ್ನ ಹಿಂದಿನ ವಿಡಿಯೋದಲ್ಲಿ ತೋರಿಸಿದ್ದೀನಿ. ಮರಳು ಸ್ವಲ್ಪ ಮರಳನ್ನು ಮಿಕ್ಸ್ ಮಾಡಿ, ಮರಳು ಇರೋ ಹತ್ರ ಅಂದರೆ ನಾವು ಗೋಟನ್ನು ಊರಿ ಅದ್ರ ಮೇಲೆ ಮರಳನ್ನು ಹಾಕಿದ್ರೆ ನಾವು ತೆಗಿಬೇಕಾದ್ರೆ ಸಸಿ ಈ ರೀತಿ ಬೇರೆಲ್ಲ ಸುತ್ಕೊಂದಲೇ ಬಿಡಿ ಬಿಡಿಯಾಗಿ ನೀಟಾಗಿ ಬರುತ್ತೆ ಅನ್ನೋ ಕಾರಣಕ್ಕೆ ಮರಳನ್ನು ಹಾಕಿ ಗೋಟನ್ನು ಹಾಕಬೇಕು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ, ಬೇರೆಲ್ಲ ತುಂಬ ಚೆನ್ನಾಗಿ ಬಂದಿದೆ. ಮತ್ತು ಇದೊಂದು ಗಮನಿಸಲೇಬೇಕು, ನೀವು ಅಡಿಕೆ ಗೋಟನ್ನಾಗಲಿ ಅಡಿಕೆ ಸೊಸಿನಾಗಲಿ ನೀವು ತಗೊಂಡು ಇಡಬೇಕಾದ್ರೆ ಗೊತ್ತಿರೋರ ಹತ್ರ ಮಾತ್ರ ಅಡಿಕೆ ಸೊಸಿನ ತಗೊಂಡಿಡಬೇಕು. ಕಾರಣ ಏನಪ್ಪ ಅಂದರೆ, ನಾವು ಎಷ್ಟು 5 ವರ್ಷ, ಅದು 5ರಿಂದ 6 ವರ್ಷ ಬೇಕು ಅಡಿಕೆ ಗಿಡ ಬೆಳೆ ಬಿಡೋದಕ್ಕೆ. ನಾವು ಅದಕ್ಕೆ ಎಷ್ಟು ಕಷ್ಟ ಬಿದ್ದು ನೀರು ಗೊಬ್ಬರ ಹಾಕಿ ಬೆಳೆಸಿರ್ತೀವಿ ಅಂದರೆ ತುಂಬ ಕಷ್ಟ. ರೈತರ ಕೆಲಸ ಯಾವುದೇ ಆಗಲಿ ಸುಲಭ ಇಲ್ಲ. ಅಡಿಕೆ ಗಿಡ ಬೆಳೆಯೋದು ಅಂದರೆ ಏನು ಸುಲಭದ ಮಾತಲ್ಲ. ನಾವು 5 ವರ್ಷ ಅದನ್ನು ಇಟ್ಟು ಸೊಸಿಯಿಂದ ಆರೈಕೆ ಮಾಡಿರ್ತೀವಿ. ಅದು 5-6 ವರ್ಷ ಆದರೂ ಸುಮ್ಮನೆ ಬೆಳೀತಾ ಹೋಗುತ್ತೆ. ಅಂದರೆ ಗೊತ್ತಿಲ್ಲದರ ಹತ್ರ ಅವರು 25 ವರ್ಷ 30 ವರ್ಷದ ಹಳೆ ಮರದಲ್ಲಿ ಗೋಟ್ ಮಾಡಿರಲ್ಲ, ಸುಮ್ಮನೆ ಸೊಸಿ ಗಿಡದಲ್ಲಿ ಗೋಟಾದವನ್ನೆಲ್ಲ ತಂದು ಹಾಕಿರ್ತಾರೆ. ಯಾಕೆಂದರೆ ಸೊಸಿ ಮಾಡಿ ಮಾರೋ ಆಸೆಯಿಂದ ಅವರು ಚೆನ್ನಾಗಿರೋ ಗೋಟನ್ನು ಹಾಕಿ ಬೆಳೆದಿರಲ್ಲ. ನಾವು ಹಾಗಂತ ಗೊತ್ತಿಲ್ಲದರೆ ಅವ್ರ ತಂದಿಟ್ಟರೆ ನಾವು 6-7 ವರ್ಷ ಆದರೂ ಸುಮ್ಮನೆ ಮರ ಬೆಳೀತಾ ಹೋಗುತ್ತೆ ಹೊರತು ಕಾಯಿ ಬಿಡೋದಿಲ್ಲ. ಅದಕ್ಕೋಸ್ಕರ ನಾವು ಗೊತ್ತಿರೋರ ಹತ್ರನೇ ಅಡಿಕೆ ಸೊಸಿನ ತಂದು ಇಡಬೇಕು. ಇದು ಮಾತ್ರ ನಾವು ರೈತರು ಗಮನದಲ್ಲಿಟ್ಕೊಬೇಕಾಗಿರ್ತಕ್ಕಂಥ ಮಾತು. ಯಾಕೆಂದರೆ 7 ವರ್ಷ ಆದಮೇಲೆ ಬೆಳೆ ಬಿಡಲಿಲ್ಲ ಅನ್ನೋದು ಒಂದು ನೋವಾದರೆ, ಅಷ್ಟುದ್ದ ಮರ ಕಡಿಯೋದು ಸುಲಭದ ಮಾತಲ್ಲ. ಮರ ಕಡಿಬೇಕಾದ್ರೆ ಎಷ್ಟು ಮನಸ್ಸಿಗೆ ನೋವಾಗುತ್ತೆ ಅನ್ನೋದು ಒಬ್ಬ ರೈತನಿಗೆ ಮಾತ್ರ ಗೊತ್ತಾಗುತ್ತೆ. ಅದರಿಂದ ಎಚ್ಚರಿಕೆಯಿಂದ ಅಡಿಕೆ ಸೊಸಿನ ತಗೊಂಡೋಗಿ ಅಡಿಕೆ ಸೊಸಿನ ಬೆಳೆಸಿ.
ನೋಡಿ, ಈ ರೀತಿ ಎಲ್ಲದನ್ನು ನಾವು ನೀಟಾಗಿ ತಕ್ಕೊಂಬಿಟ್ಟು ನಾವಿವಾಗ ಇದನ್ನು ಮನೆ ಹತ್ರ ಹಾಕಿದ್ದೆ ನಾನು. ಯಾಕೆಂದರೆ ತೋಟದಲ್ಲಿ ನಾವು ಒಂದೇ ಸಮಯಕ್ಕೆ 2 ಟೈಮ್ ನೀರು ಹಾಕಬೇಕು, ಬೆಳಗ್ಗೆ ಸಾಯಂಕಾಲ ಸೊಸಿಗೆ ನೀರು ಹಾಕ್ತಾ ಇರಬೇಕು. ಅದರಿಂದ ತೋಟದ ಹತ್ರ ಹೋಗಿ ಒಂದೇ ಸಮನೆ ನಾವು ನೀರು ಹಾಕೋಕ್ಕಾಗಲ್ಲ ಅನ್ನೋ ಕಾರಣಕ್ಕೆ ಮನೆ ಹತ್ರನೇ ನಾನು ಇವು ಪ್ಯಾಕೆಟ್ ಅಂದರೆ ಮೊಳಕೆ ಸಸಿನ ಊರಿದ್ದು. ಅದರಿಂದ ಈಗ ಇವನ್ನ ತೋಟದ ಹತ್ರ ತೊಗೊಂಡು ಹೋಗೋದಕ್ಕೆ ಒಂದು ಬ್ಯಾಗ್ ಹಾಕ್ತಾಯಿದ್ದೀವಿ. ಇದನ್ನು ತೋಟದ ಹತ್ರ ತೊಗೊಂಡೋಗಿ ನಾವು ಈಗ ಯಾವ ಥರದ ಮಣ್ಣನ್ನು ಉಪಯೋಗಿಸಿ ನಾವು ಪ್ಯಾಕ್ ಮಾಡ್ತೀವಿ, ಯಾವ ರೀತಿ ಪ್ಯಾಕ್ ಮಾಡ್ತೀವಿ ಅನ್ನೋದನ್ನು ತೋಟದ ಹತ್ರ ಹೋದ್ಮೇಲೆ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಅದಕ್ಕೂ ಮುಂಚೆ ಯಾರೆಲ್ಲ ನಮ್ಮ ಚಾನಲನ್ನು ಹೊಸ್ದಾಗಿ ನೋಡ್ತಾ ಇದ್ದೀರಾ, ನೀವು ನಮ್ಮ ಚಾನಲ್ಲಿಗೆ ಸಬ್ಸ್ಕ್ರೈಬ್ ಆಗಿ ಮತ್ತು ನಿಮ್ಮ ಸ್ನೇಹಿತರೊಂದಿಗೂ ವಿಷಯಗಳನ್ನು ಶೇರ್ ಮಾಡಿ ಅಂತ ಹೇಳ್ತಾ ಬನ್ನಿ ಇವಾಗ ಪ್ಯಾಕೆಟ್ ಮಾಡೋದು ಹೇಗೆ ಅಂತ ನೋಡೋಣ. ನಾವಿಲ್ಲಿ ಕೆರೆ ಮಣ್ಣು ಅಂದರೆ ನೀರೆಲ್ಲ ಖಾಲಿ ಆದಮೇಲೆ ಕೆರೆಯಲ್ಲಿ ಮಣ್ಣು ಸಿಗುತ್ತಲ್ಲ, ಅದನ್ನು ಅಡಿಕೆ ಸೊಸಿ ಪ್ಯಾಕ್ ಮಾಡೋದಕ್ಕೆ ಅಂತಲೇ ಚೆನ್ನಾಗಿರೋದನ್ನು ನೋಡಿ ಉಳಿಸ್ಕೊಂಡಿದ್ದು. 2 ಥರದ ಮಣ್ಣು ಬಂದಿತ್ತು. ಅದರಿಂದ ಎರಡು ಥರದ ಮಣ್ಣನ್ನು ಮಿಕ್ಸ್ ಮಾಡಿ ಚೆನ್ನಾಗಿ ಮಿಕ್ಸ್ ಮಾಡಿ ಪ್ಯಾಕೆಟ್ ಮಾಡಿದ್ರೆ ಪ್ಯಾಕೆಟ್ ಗಿಡಗಳು ಚೆನ್ನಾಗಾಗ್ತವೆ ಅನ್ನೋ ಕಾರಣಕ್ಕೆ ಮಣ್ಣನ್ನು ಇಲ್ಲಿ ಮಿಕ್ಸ್ ಮಾಡ್ತಾಯಿದ್ದೀವಿ. ನೋಡಿ, ಇಲ್ಲಿ ಇವಾಗೆಲ್ಲ ಮಿಕ್ಸ್ ಮಾಡಿದ್ದಾಗಿದೆ. ಆಲ್ರೆಡಿ ಎಲ್ಲ ಸೊಸಿ ಮಾಡೋದಕ್ಕೆ ಶುರು ಮಾಡಿದ್ದಾರೆ. ನಾನು ಕೂಡ ಹೋಗಿ ಇವಾಗ ಪ್ಯಾಕೆಟ್ನ ಮಾಡ್ತೀವಿ. ಯಾವ ರೀತಿ ಮಣ್ಣನ್ನು ತುಂಬ್ತೀವಿ, ಎಷ್ಟು ಮಣ್ಣನ್ನು ತುಂಬಬೇಕು ಅನ್ನೋದನ್ನು ನೋಡಿದ್ರೆ ನಮಗೆ ಗೊತ್ತಾಗುತ್ತೆ. ಸಣ್ಣ ಸಣ್ಣ ತಪ್ಪುಗಳೇ ನಾವು ಯಾವುದೇ ಗಿಡನ ಬೆಳೆಸೋದ್ರಲ್ಲಿ ತಪ್ಪಾಗ್ಬೋದು. ಯಾಕೆ ಅಂದರೆ ಯಾವ ರೀತಿ ಗಿಡಗಳನ್ನ ಬೆಳೆಸೋದು ಅನ್ನೋದು ಸ್ವಲ್ಪ ಜನಕ್ಕೆ ಅನುಮಾನ ಇರ್ಬೋದು. ಬನ್ನಿ ಇವಾಗ ಮಣ್ಣು ಯಾವ ರೀತಿ ಎಷ್ಟು ಮಣ್ಣನ್ನು ತುಂಬಬೇಕು ಪ್ಯಾಕೆಟ್ಗೆ ಅನ್ನೋದನ್ನು ನೋಡೋಣ. ನಾವು ಪ್ಯಾಕ್ನ ತೀರಾ ಚಿಕ್ಕದು ತಗೊಂಡ್ರೆ ಗಿಡ ಚೆನ್ನಾಗಾಗಲ್ಲ. ಯಾಕೆಂದರೆ ನಾವೀಗ ಅರ್ಧ kg packet ತಂದು ಅರ್ಧ kg ಪ್ಯಾಕೆಟಿಗೆ ನಾವು ಸೊಸಿ ಇಟ್ಟು ಅಂದರೆ ಅರ್ಧ kg packet ಮಣ್ಣಲ್ಲಿ ಎಷ್ಟು ಸಾರಾಂಶ ಸಿಗುತ್ತೆ ಅಷ್ಟು ದೊಡ್ಡದಾಗುತ್ತೆ ಅಷ್ಟೇ ಸೊಸಿ. ನಮಗೆ ಇಲ್ಲ 2 kg ಮಣ್ಣು, ನಾವು ಒಂದು ಸ್ವಲ್ಪ ಜಾಸ್ತಿ ಮಣ್ಣನ್ನು ಹಾಕಿಟ್ರೆ ಸೊಸಿಗಳು ಇಡೋದಕ್ಕೂ ಕೂಡ ಚೆನ್ನಾಗಾಗುತ್ತೆ ಅನ್ನೋ ಕಾರಣಕ್ಕೆ 2 kg packet ಸೊಸಿಗೆ ಮುಕ್ಕಾಲು ಭಾಗ ನಾವು ಮಣ್ಣನ್ನು ತುಂಬಿ ಫಸ್ಟು, ಆಮೇಲೆ ಮೊಳಕೆ ಸೊಸಿನ ಇಟ್ಟು ಮತ್ತೆ ನಾವು ಮಣ್ಣನ್ನು ಹಾಕಿ ಕ್ಲೋಸ್ ಮಾಡಿ ಒಂದು ಸ್ವಲ್ಪ ಈ ರೀತಿ ಅದ್ಮಿ ನಾವು ಕವರ್ ಪ್ಯಾಕ್ನ ಇಟ್ಕೊಂಡು ಈ ರೀತಿ ಕುಕ್ಕಿ ಇಡಬೇಕು. ಯಾಕೆಂದರೆ ತುಂಬ ಮಣ್ಣನ್ನು ಹಾಕಬೇಕು. ನಾವು ಮುಕ್ಕಾಲು ಭಾಗ ಅರ್ಧ ಭಾಗ ಮಣ್ಣು ಹಾಕಿದ್ರೆ ನೀರು ಬಿಡೋಕ್ಕೆ ಹೋದಾಗ ಕವರು ಮಡಚ್ಕೊಂಡು ಸಸಿಗೆ ನೀರು ಸರಿಯಾಗಿ ಬೀಳಲ್ಲ. ಅದರಿಂದ ಸೊಸಿ ಒಣಗೋಗೋ ಸಾಧ್ಯತೆ ಇರುತ್ತೆ ಮತ್ತು ಸೊಸಿ ಚೆನ್ನಾಗಾಗಲ್ಲ. ಅದಕ್ಕೋಸ್ಕರ ನಾವು 2 kg packet ಕವರ್ಗೆ ಫುಲ್ ಮಣ್ಣನ್ನು ತುಂಬಿ ಅಡಿಕೆ ಸೊಸಿನ ಪ್ಯಾಕ್ ಮಾಡಬೇಕು. ಈ ರೀತಿ 2 ಥರದ ಮಣ್ಣನ್ನು ಮಿಕ್ಸ್ ಮಾಡಿ ಒಬ್ಬೊಬ್ಬರು ಕುರಿ ಗೊಬ್ಬರ ಅಂದರೆ ಎಲ್ಲ ಗೊಬ್ಬರನೂ ಇವಾಗಲೇ ಮಿಕ್ಸ್ ಮಾಡಿರ್ತಾರೆ. ನಾವು ಹಾಗೆ ಮಾಡಲ್ಲ. ಯಾಕೆ ಅಂದರೆ ನಾವು ಇನ್ನೊಂದು ಸ್ವಲ್ಪ ದಿವಸ ಅಂದರೆ ತಿಂಗಳು 2 ತಿಂಗಳು ಕಳೆದ ಮೇಲೆ ನಾವು ಕಳೆ ಕೀಳಬೇಕಲ್ಲ, ಕವರ್ಗಳಲ್ಲಿ ವೇಸ್ಟೇಜ್ ಹುಲ್ಲುಗಳು ಹುಟ್ಟುತ್ತೆ. ಅವನ್ನೆಲ್ಲ ತೆಗಿಬೇಕಾದ್ರೆ ತೆಗೆದ್ಬಿಟ್ಟು ಗೊಬ್ಬರನ ಹಾಕಿ ಕುಡ್ಲಲ್ಲಿ ಈ ರೀತಿ ಅಂದರೆ ಮಣ್ಣನ್ನು ಲೂಸ್ ಮಾಡಿದ್ರೆ ಗಿಡಗಳು ಚೆನ್ನಾಗಿ ನೀರು ತಗೊಳೋದಕ್ಕೆ ಸಹಾಯ ಆಗುತ್ತೆ ಅಂತ ಹೇಳಿ ನಾವೀಗ ಬರೀ ಮಣ್ಣನ್ನು ಮಾತ್ರ ಪ್ಯಾಕೆಟ್ ಮಾಡಿಟ್ಟು ಇನ್ನೊಂದು 2-3 ತಿಂಗಳು ಬಿಟ್ಟು ಅದರಲ್ಲಿ ಎಲ್ಲ ನಾವು ಕ್ಲೀನ್ ಮಾಡಬೇಕಾದ್ರೆ ಗೊಬ್ಬರ ಹಾಕ್ತಾ ಕ್ಲೀನ್ ಮಾಡಿಕೊಂಡು ಮಣ್ಣನ್ನು ಸಡ್ಲಗೊಳಿಸ್ತೀವಿ. ನೋಡಿ, ಈಗ ಆಲ್ರೆಡಿ ಈಗ ಇಷ್ಟು ಜನ ಅಂದರೆ ನಿಮಗೆ ಅನ್ನಿಸ್ಬೋದು, ಒಬ್ಬರು ಎಷ್ಟು ಅಡಿಕೆ ಸಸಿ ಪ್ಯಾಕ್ ಮಾಡ್ಬೋದು ದಿನಕ್ಕೆ ಅಂತ. ಒಬ್ಬರು ಒಂದು 200 250 ಸಸಿ ಮಾಡ್ಬೋದು, ಇಲ್ಲಾಂದರೆ 300, ಲಾಸ್ಟ್ ಒಬ್ಬರು 300 ಸಸಿ ಮಾಡ್ಬೋದು. ಖರ್ಚು ತುಂಬ ಬರುತ್ತೆ, ಎಲ್ಲ ಕೆಲಸದಲ್ಲೂ ಖರ್ಚಿರುತ್ತೆ, ಹಾಗೆ ಆದಾಯನೂ ಕೂಡ ಇರುತ್ತೆ. ಕಷ್ಟ ಬಿದ್ದರೆ ಎಲ್ಲ ಕೆಲಸದಲ್ಲೂ ಲಾಭನೇ ತಾನೇ. ನೋಡಿ, ನಾವಿವತ್ತು ಈ ರೀತಿ ಅಡಿಕೆ ಸಸಿ ಪ್ಯಾಕೆಟ್ಗಳನ್ನ ಮಾಡ್ತಾಯಿದ್ದೀವಿ. ನೋಡ್ತಾ ಇದ್ದೀರಲ್ವ ಸ್ನೇಹಿತರೆ, ನಿಮಗೆಲ್ಲ ಇಷ್ಟ ಆಗುತ್ತಾ ಈ ವಿಡಿಯೋ? ಇಷ್ಟವಾದರೆ ನಿಮ್ಮ ಅನಿಸಿಕೆಗಳನ್ನು ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಯಾಕೆಂದರೆ ನಾವು ಇನ್ನೂ ಹೆಚ್ಚು ಹೆಚ್ಚು ವಿಡಿಯೋಗಳನ್ನ ಮಾಡಬೇಕು ಅಂದರೆ ನಿಮ್ಮ ಕಮೆಂಟ್ ಆಗಲಿ, ಲೈಕ್ ಆಗಲಿ, ವ್ಯೂಸ್ ಆಗಲಿ ನಮಗೆಲ್ಲ ತುಂಬ ಪ್ರೋತ್ಸಾಹ ಕೊಡಬೇಕು. ಅದರಿಂದ ದಯವಿಟ್ಟು ಕಮೆಂಟ್ ಮಾಡೋದನ್ನು ಮಾತ್ರ ಮರಿಬೇಡಿ. ಈಗ ಈ ರೀತಿ ಎಲ್ಲ ಮಾಡಿಟ್ಕೊಂಡಿರ್ತಕ್ಕಂಥ ಸಸಿನ ನಾವು ಬಾಕ್ಸ್ ಟೈಪಲ್ಲಿ ಜೋಡಿಸ್ಬಿಟ್ಟು ನೀರು ಯಾವ ರೀತಿ ಬಿಡೋದು ಅನ್ನೋದನ್ನು ಹೇಳ್ತೀನಿ. ಇವಾಗ ನೋಡಿ, ಇವಾಗೆಲ್ಲ ನಾವು ಪ್ಯಾಕೆಟ್ನ ನಾವು 100 100 ಬಾಕ್ಸ್ ಒಂದೊಂದಕ್ಕೆ, ಅಂದರೆ ನಾವು ಚಿಕ್ಕ ಚಿಕ್ಕದಾಗಿ ಬಾಕ್ಸ್ ಮಾಡಿದರೆ ಸುತ್ತಲೂ ಓಡಾಡ್ತಾ ನೀರನ್ನು ನೀಟಾಗಿ ಬಿಡ್ಬೋದು. ಒಂದು ಗೊಬ್ಬರ ಹಾಕೋದಕ್ಕಾಗಲಿ, ಕಳೆ ಕೀಳೋದಕ್ಕಾಗಲಿ ಎಲ್ಲ ಓಡಾಡ್ತಾ ಮಧ್ಯ ಮಧ್ಯ ಖಾಲಿ ಗ್ಯಾಪ್ ಬಿಟ್ಟರೆ ನಾವು ಸರಿಯಾಗಿ ಓಡಾಡ್ತಾ ಎಲ್ಲ ಕೆಲಸಕ್ಕೂ ಅನುಕೂಲ ಆಗುತ್ತೆ ಅಂತ 100 100 ಇರೋವಂತೆ ಎಲ್ಲ ಬಾಕ್ಸ್ಗಳು ಮಾಡಿ ಇಡ್ತಾ ಇದ್ದೀವಿ. ಸ್ಪ್ರಿಂಕ್ಲರ್ ಕೂಡ ಮಾಡ್ಬೋದು ಅಡಿಕೆ ಸಸಿಗೆ. ನಾವು ಒಂದಷ್ಟಷ್ಟು ಗುಂಪಂಗೆ ಈಗ ಹತ್ತತ್ತು 100 100 ಇರೋ ಥರ ಬಾಕ್ಸ್ ಮಾಡ್ತಾಯಿದ್ದೀವಲ್ಲ, ಸೆಂಟ್ರಿಗೆ ಸ್ಪ್ರಿಂಕ್ಲರ್ ಮಾಡಿರೋ ಕೂಡ ಅಡಿಕೆ ಸಸಿನ ಚೆನ್ನಾಗಿ ಬೆಳಿಬೋದು. ಇಲ್ಲ ಅಂದರೆ ಪೈಪಲ್ಲಿ ಬಿಡ್ಬೋದು, ಆದರೆ ಸ್ವಲ್ಪ ಕಷ್ಟ ಆಗುತ್ತಷ್ಟೇ. ಸ್ವಲ್ಪ ಪೇಷನ್ಸ್ ಜಾಸ್ತಿ ಬೇಕು. ಪೇಷನ್ಸ್ ಇಷ್ಟು ನೀರನ್ನು ಪೈಪಲ್ಲಿ ಕೂಡ ಸ್ಪ್ರೇ ಥರ ಬಿಡ್ತಾ ಹೋಗ್ಬೋದು. ಈ ರೀತಿ ನಾವು ಬಾಕ್ಸ್ಗಳು ಮಾಡಿ ಜೋಡಿಸ್ತಾ ಇದ್ದೀವಿ. ನಿಮ್ಮ ಅನುಕೂಲ, ಸ್ಪ್ರಿಂಕ್ಲರ್ ಆದರೂ ಬೆಳಿಬೋದು, ಇಲ್ಲ ನೀರು ಬಿಟ್ಟಾದರೂ ಬೆಳಿಬೋದು. ಈ ರೀತಿ ಇರುತ್ತೆ. ಈ ರೀತಿ ಪ್ಯಾಕ್ ಮಾಡಿದ್ರೆ ಅಡಿಕೆ ಸಸಿ ಪ್ಯಾಕು ರೆಡಿ ಆಗುತ್ತೆ. ಇನ್ನು 6 ತಿಂಗಳು ಇವನ್ನ ಪ್ಯಾಕೆಟಲ್ಲೇ ಬೆಳೆದ್ರೆ ಅವು ನಾವು ನೆಲಕ್ಕೆ ಹಾಕೋಕ್ಕೆ ರೆಡಿ ಆಗ್ತವೆ. ನೋಡಿದ್ರಲ್ಲ ಸ್ನೇಹಿತರೆ ಈ ವಿಡಿಯೋ ನಿಮಗೆಲ್ಲ ಇಷ್ಟವಾಗೈತೆ ಅಂತ ತಿಳ್ಕೊತೀನಿ. ಈ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಈ ವಿಡಿಯೋ ನೋಡಿದ ನಿಮಗೆಲ್ಲರಿಗೂ ನನ್ನ ತುಂಬು ಹೃದಯದ ಧನ್ಯವಾದಗಳು. Take care, bye. ಮತ್ತೊಂದು ವಿಡಿಯೋದಲ್ಲಿ ನಾನು ನಿಮ್ಮನ್ನು ಭೇಟಿಯಾಗ್ತೀನಿ.